ಚಪ್ಪಾಳೆ ತಟ್ಟಬೇಕು ಹೋಗ್ಬಿಡಿ, ಯಾಕಂದ್ರೆ ಇದು ಒಂದು ಅಲಿಗೇಷನ್ ಅಂತ ತಿಳ್ಕೊಬಿಡ್ತಾರೆ. ನೀವು ಮಾಡಿದ್ರೆ ತಪ್ಪು ತಿಳ್ಕೊಳ್ಳಲ್ಲ, ನಾನು ಮಾಡಿದ್ರೆ ತಪ್ಪು ತಿಳ್ಕೊತಾರೆ. ನಾವೆಲ್ಲ ಹಳ್ಳಿನಲ್ಲಿ ಅನ್ನ ಉಣ್ತಿದ್ದದ್ದು ಹಬ್ಬಗಳು ಬಂದರೆ, ಜಾತ್ರೆ ಬಂದರೆ, ನೆಂಟರು ಬಂದರೆ ಮಾತ್ರ, ಇಲ್ಲರ ಅನ್ನನೇ ಇಲ್ಲ ನಮಗೆ. ನಾನು ಕಣ್ಣಾರೆ ಕಂಡದ್ದು ಪಾಪ ಬಡವ್ರ ಮನೆಯಲ್ಲಿ, ಕೂಲಿ ಮಾಡೋರ ಮನೆಯಲ್ಲಿ ಅವರು ಅನ್ನ ಮಾಡ್ತಿರ್ಲಿಲ್ಲ. ಅನ್ನ ಮಾಡೋರ ಮನೆ ಮುಂದೆ ಹೋಗಿ ಒಂದು ತುತ್ತು ಅನ್ನಕ್ಕೆ ಮಕ್ಕಳಿಗೆ ಕಾಯಿಲೆ ಬಂದರೆ ಅನ್ನ ತಿನ್ನಿಸ್ಬೇಕು ಅನ್ನೋದು ಆಗ ಪದ್ಧತಿ. ಈಗ ನನಗೆ ಶುಗರ್ ಕಾಯಿಲೆ ಬಂದ್ಬಿಟ್ಟಿದೆ. ಈಗ ನಾನು ಚಪಾತಿ ತಿಂತೀನಿ, ಅನ್ನನೇ ತಿನ್ನೋದಿಲ್ಲ, ಬಿಟ್ಬಿಟ್ಟಿದ್ದೀನಿ. ಈಗ ಎಲ್ರಿಗೂ ಸಮಾನತೆ ಸಿಕ್ಕಿದಾಗ ಮಾತ್ರ ಮೀಸಲಾತಿ ಬೇಕಾಗಲ್ಲ. ಸಮಾನತೆ ಸಿಕ್ಕದೇನೆ ಮೀಸಲಾತಿ ಹೋಗ್ಬೇಕು ಹೋಗ್ಬೇಕು ಅಂತ ಹೇಳಿದ್ರೆ ಈಗ ಯಾರು ಹೋಗ್ಬೇಕು ಅಂತ ಹೇಳೋದಿಲ್ಲ. ಮೀಸಲಾತಿ ಹೋಗ್ಬೇಕು ಅಂತ ಯಾರು ಹೇಳಲ್ಲ. ಯಾಕಂದರೆ ಎಲ್ರಿಗೂ ಸಿಕ್ಬಿಟ್ಟದೆ, ಎಲ್ಲರಿಗೂ ಸಿಕ್ಬಿಟ್ಟದೆ ಮೀಸಲಾತಿ. ಯಾಕಂತಂದರೆ ಈ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಎಕನಾಮಿಕಲಿ ವೀಕರ್ ಸೆಕ್ಷನ್ಸ್ಗೆ ಕೊಡ್ತೀವಿ ಅಂತ ಹೇಳಿದ ಮೇಲೆ 10% ಮೀಸಲಾತಿ ಕೊಟ್ಬಿಟ್ಮೇಲೆ ಎಲ್ರಿಗೂ ಸಿಕ್ಕೋಯ್ತು. ಚಪ್ಪಾಳೆ ತಟ್ಟಬೇಕು ಹೋಗ್ಬಿಡಿ, ಯಾಕಂದರೆ ಇದೊಂದು ಅಲಿಗೇಷನ್ ಅಂತ ತಿಳ್ಕೊಬಿಡ್ತಾರೆ. ನೀವು ಮಾಡಿದ್ರೆ ತಪ್ಪು ತಿಳ್ಕೊಳ್ಳಲ್ಲ, ನಾನು ಮಾಡಿದ್ರೆ ತಪ್ಪು ತಿಳ್ಕೊತಾರೆ. ಅದಕ್ಕೋಸ್ಕರ ಈಗ ಮೀಸಲಾತಿ ವಿರೋಧ ಮಾಡೋರು ಯಾರೂ ಇಲ್ಲ. ಯಾಕಂದರೆ ಎಲ್ರಿಗೂ ಮೀಸಲಾತಿ ವಿರೋಧ ಮಾಡೋರಿಗೂ ಸಿಕ್ಬಿಟ್ಟದೆ ಮೀಸಲಾತಿ. ಸುಪ್ರೀಂ ಕೋರ್ಟ್ನವರು ಕೂಡ ಅದನ್ನು ಒಪ್ಕೊಬಿಟ್ಟಿದ್ದಾರೆ. ಸೊ ಹಂಗಾಗಿ ಮೀಸಲಾತಿ ಬಗ್ಗೆ ವಿರೋಧ ಮಾಡೋರು ಯಾರೂ ಇರಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಯಾಕೆ ಅಸ್ಪೃಶ್ಯತೆ ಈಗಲೂ ಇದೆ ಅಂತಂತಂದರೆ ಕಾರಣ ಯಾಕಪ್ಪ ಅಂತಂದರೆ ಅಸ್ಪೃಶ್ಯತೆಯನ್ನು ಪೋಷಿಸ್ತಕ್ಕಂಥವ್ರು ಅಥವಾ ಸಮಾನತೆ ಬರದೇ ಇರತಕ್ಕಂಥದ್ದು ಇವು ಕಾರಣ ಅಂತಕ್ಕಂಥದ್ದನ್ನು ಅರ್ಥ ಮಾಡ್ಕೋಬೇಕಾಗ್ತದೆ. ಅಸ್ಪೃಶ್ಯತೆ ಹೋಗ್ಬೇಕು ಅಂದು ಅದು ಈ ಸಮಾಜಕ್ಕೆ ತಗುಲಿರ್ತಕ್ಕಂಥ ರೋಗ, ಅದು ಈ ರೋಗ ಬಿಡುಗಡೆ ಆಗಬೇಕು. ಅದಕ್ಕೆ ಶಿಕ್ಷಣ ಬರೀ ಉದ್ಯೋಗ ಪಡ್ಕೊಳ್ಳಿಕ್ಕಲ್ಲ, ಜಗಜೀವನ್ ರಾಮ್ ಹೇಳಿದ್ದದು. ಶಿಕ್ಷಣ ಬರೀ ಉದ್ಯೋಗ ಪಡ್ಕೊಳ್ಳಿಕ್ಕಲ್ಲ, ನಿಮಗೆ ನಿಮ್ಮ ವಿಕಾಸ ಆಗಬೇಕು.
ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಬೇಕು. ನಿಮಗೆ ಸುಪ್ತ ಪ್ರತಿಭೆ ಇದೆಯಲ್ಲ, ಪ್ರತಿಯೊಬ್ಬರಿಗೂ ಕೂಡ ಒಂದು ಸೂಕ್ತವಾದಂಥ ಪ್ರತಿಭೆ ಇರ್ತದೆ. ಅಲ್ಲ, ಪ್ರತಿಭೆ ಅಂತಕ್ಕಂಥದ್ದು ಹೆರಿಡಿಟ್ರಿ ಅಲ್ಲ, ಅವಕಾಶ ಸಿಕ್ಕಿದಾಗ ಎಲ್ರಿಗೂ ಪ್ರತಿಭೆ ಬರ್ತದೆ. ಅದಕ್ಕೆ ಆ ಸುಪ್ತ ಪ್ರತಿಭೆಯ ವಿಕಾಸ ಆದಾಗ ಮಾತ್ರ, ವ್ಯಕ್ತಿತ್ವ ವಿಕಸನ ಆದಾಗ ಮಾತ್ರ ಶಿಕ್ಷಣ ಸಿಗ್ತದಕ್ಕೆ ಅರ್ಥ ಆಗ್ತದೆ. ಇಂಥ ಶಿಕ್ಷಣವನ್ನು ಪ್ರತಿಯೊಬ್ಬರು ಕೂಡ ಪಡ್ಕೊಳ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು. ನಾನು ಹಳ್ಳಿಯಿಂದ ಬಂದವನು. ನಮ್ಮ ಹಳ್ಳಿನಲ್ಲಿ ನೋಡ್ತಾ ಇದ್ದೆ, ಒಂದು ದಿನಕ್ಕೆ ಒಂದೇ ಹೊತ್ತು ಊಟ ಮಾಡ್ತಾ ಇದ್ದು ಕಾರ್ಮಿಕರು, ಒಂದು ಹೊತ್ತು ಮಾತ್ರ ಊಟ ಮಾಡ್ತಿದ್ರು. ಈಗ ಅದಕ್ಕೆ ನಾನು ಎಲ್ಲರೂ ಕೂಡ ಎರಡು ಹೊತ್ತು ಊಟ ಮಾಡಲೇಬೇಕು ಅಂತೇಳಿ ಅನ್ನಭಾಗ್ಯ ಕಾರ್ಯಕ್ರಮವನ್ನು ಜಾರಿಗೆ ತಗೊಂಡ್ಬಂದೆ. ನಾವೆಲ್ಲ ಹಳ್ಳಿನಲ್ಲಿ ಅನ್ನ ಉಣ್ತಿದ್ದದ್ದು ಹಬ್ಬಗಳು ಬಂದರೆ, ಜಾತ್ರೆ ಬಂದರೆ, ನೆಂಟರು ಬಂದರೆ ಮಾತ್ರ, ಇಲ್ಲರ ಅನ್ನನೇ ಇಲ್ಲ ನಮಗೆ. I don't know ಇಲ್ಲಿ ಎಷ್ಟು ಜನ ಇದ್ದಾರೆ ಗೊತ್ತಿಲ್ಲ ನನಗೆ ಅನ್ನ ಉಣ್ಣೋರು. ಅನ್ನ ನನಗೇನೆ ನಮ್ಮ ಮನೇಲಿ ಅನ್ನ ಮಾಡ್ತಿದ್ದದು, ನೆಂಟರು ಬಂದರೆ, ಹಬ್ಬ ಮಾಡಿದ್ರೆ, ಜಾತ್ರೆ ಮಾಡಿದ್ರೆ ಆಗ ಮಾತ್ರ ಅನ್ನ ಉಣಿಯು. ಇಲ್ಲದೆ ಹೋದರೆ ರಾಗಿ ಮುದ್ದೆ, ಜೋಳದ ಮುದ್ದೆ, ನಿಮ್ಮ ಕಡೆ ರೊಟ್ಟಿ ಏನ್ರಿ ಸಾಗರ್ ತಿನ್ನಬೇಕಾಗಿತ್ತು. ಅನ್ನ ಸಿಗ್ತಾನೇ ಇರಲಿಲ್ಲ ನಮಗೆ. ನಾನು ಕಣ್ಣಾರೆ ಕಂಡದ್ದು, ಪಾಪ ಬಡವ್ರ ಮನೆಯಲ್ಲಿ, ಈ ಕೂಲಿ ಮಾಡೋರ ಮನೆಯಲ್ಲಿ ಅವರು ಅನ್ನ ಮಾಡ್ತಿರ್ಲಿಲ್ಲ. ಅನ್ನ ಮಾಡೋರ ಮನೆ ಮುಂದೆ ಹೋಗಿ ಒಂದು ತುತ್ತು ಅನ್ನಕ್ಕೆ ಮಕ್ಕಳಿಗೆ ಕಾಯಿಲೆ ಬಂದರೆ ಅನ್ನ ತಿನ್ನಿಸ್ಬೇಕು ಅನ್ನೋದು ಆಗ ಪದ್ಧತಿ. ಈಗ ಮುದ್ದೆನೂ ತಿನ್ಬೋದು ಅಂತ ಇಟ್ಕೊಳ್ಳೋಣ ಕಾಯಿಲೆ ಬಂದರೆ, ಯಾಕಂದರೆ ಜೀರ್ಣ ಆಗಲ್ಲ, ಅನ್ನ ಆದರೆ ಸುಲಭವಾಗಿ ಜೀರ್ಣ ಆಯ್ತದೆ ಅಂತೇಳಿ ಅನ್ನ ತಿನ್ನಿಸ್ಲಿಕ್ಕೆ ಕರೆಕ್ಟ್ ಬರೋರು. ನಾನು ಅದನ್ನು ಕಣ್ಣಾರೆ ನೋಡಿದ್ದೆ. ಅದಕ್ಕೋಸ್ಕರ ನಾನೇ ಅಧಿಕಾರಕ್ಕೆ ಬಂದಾಗ ಯಾರು ಕೂಡ ಹಸಿದು ಮಲಗಬಾರದು, ಎಲ್ಲರೂ ಎರಡು ಹೊತ್ತು ಊಟ ಮಾಡಲೇಬೇಕು. ಬಡವ ಆಗಲಿ ಬಲ್ಲಿದಾಗಲಿ, ಬಲ್ಲಿದ್ರೆ ಇಲ್ವೇ ಇಲ್ಲ ಬಿಡಿ, ಯಾರು ಕೂಲಿ ಮಾಡ್ತಾರೋ ಅವ್ರು ಮಾತ್ರ ಅನ್ನ ಉಣ್ಣೋರು. ಈಗ ಬಲ್ಲಿದ್ರೆಲ್ಲ ಕಾಯಿಲೆಗಳು ಬಂದ್ಬಿಟ್ಟು ಬೇರೆ ಬೇರೆ ಬಹುತೇಕ ಜನ ಕಾಯಿಲೆ ಬಂದ್ಬಿಟ್ಟಿದ್ದಾವೆ. ಈಗ ನನಗೆ ಶುಗರ್ ಕಾಯಿಲೆ ಬಂದ್ಬಿಟ್ಟಿದೆ. ಈಗ ನಾನು ಚಪಾತಿ ತಿಂತೀನಿ, ಅನ್ನನೇ ತಿನ್ನೋದಿಲ್ಲ, ಬಿಟ್ಬಿಟ್ಟಿದ್ದೀನಿ. ಈಗ ಸಿರಿಧಾನ್ಯಗಳನ್ನು ಬಳಸ್ತಕ್ಕಂಥ ಕೆಲಸ ಮಾಡ್ಕೊಂಬಿಟ್ಟಿದ್ದೀವಿ. ಸೊ ನಾನು ಯಾಕೆ ಈ ಮಾತನ್ನೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ, ಸಮಾಜದಲ್ಲಿ ನಾವು ಎಲ್ರಿಗೂ ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ ಶಕ್ತಿ ತುಂಬದೆ ಹೋದರೆ ಸಮಾನತೆ ಬರಲ್ಲ.